ಮಹಾನಗರ ಪಾಲಿಕೆ ನೂತನ ಆಯುಕ್ತರಾಗಿ ಅಧಿಕಾರ ಸ್ವೀಕಾರ ಮಾಡಿದ ಮಾಯಣ್ಣ ಗೌಡ ರವರಿಗೆ ಹೂ ಗುಚ್ಛವ ನೀಡಿ ಸ್ವಾಗತ ಕೋರಿದ ಬೀದಿಬದಿ ವ್ಯಾಪಾರಸ್ಥರ ಜಿಲ್ಲಾಧ್ಯಕ್ಷರು. ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ಜೂನ್ 10, 2025 ರ ಮಂಗಳವಾರ ಬೆಳಗ್ಗೆ, ನೂತನ ಆಯುಕ್ತರಾಗಿ ಅಧಿಕಾರ ಸ್ವೀಕರಿಸಿದ ಶ್ರೀ ಕೆ. ಮಾಯಣ್ಣ ಗೌಡ ರವರಿಗೆ ಶಿವಮೊಗ್ಗ ಜಿಲ್ಲಾ ಬೀದಿಬದಿ ವ್ಯಾಪಾರಸ್ಥರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರಾದ ಚನ್ನವೀರಪ್ಪ ಗಾಮನಗಟ್ಟಿ ರವರು ಸಮಸ್ತ ಬೀದಿಬದಿ ವ್ಯಾಪಾರಸ್ಥರ ಪರವಾಗಿ ಹೂ ಗುಚ್ಛವನ್ನು ನೀಡಿ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಶಿವಮೊಗ್ಗ ಮಹಾನಗರ ಪಾಲಿಕೆ ಪಟ್ಟಣ ವ್ಯಾಪಾರ ಸಮಿತಿ ಮಾಜಿ ಸದಸ್ಯರು, ಶಿವಮೊಗ್ಗ ಜಿಲ್ಲಾ ಬೀದಿಬದಿ ವ್ಯಾಪಾರಸ್ಥರ ಕ್ಷೇಮಾಭಿವೃದ್ಧಿ ಸಂಘ ಜಿಲ್ಲಾಧ್ಯಕ್ಷ ಚನ್ನವೀರಪ್ಪ ಗಾಮನಗಟ್ಟಿ ರವರು, ಈ ಹಿಂದೆ ಪಟ್ಟಣ ವ್ಯಾಪಾರ ಸಮಿತಿ ತಮ್ಮ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಅಭಿವೃದ್ಧಿಗೊಂಡ ಕನ್ಸೂರೆನ್ಸ್ಗಳಲ್ಲಿ ಅನುಮೋದನೆಗೊಂಡ ಬೀದಿಬದಿ ವ್ಯಾಪಾರಿಗಳ ವ್ಯಾಪಾರ ವಲಯಗಳಿಗೆ ಸ್ಥಳಾಂತರ, ದ್ವಿಚಕ್ರ ವಾಹನ ಹಾಗೂ ನಾಲ್ಕು ಚಕ್ರದ ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆ ಅನುಷ್ಠಾನಕ್ಕೆ ಬರಲಿ. ಸಾರ್ವಜನಿಕರು ಓಡಾಟದ ಪುಟ್ ಪಾತ್ ಆಕ್ರಮಿಸಿಕೊಳ್ಳದಂತೆ, ಪುಟ್ ಪಾತ್ ನಲ್ಲಿ ಇಟ್ಟಂತ ಅಂಗಡಿಗಳ ನಾಮಫಲಕಗಳು, ಅಂಗಡಿಯ ಸಾಮಾಗ್ರಿಗಳು, ಆಸ್ಪತ್ರೆಗಳ ಮುಂದಿರುವ ಪುಟ್ ಪಾತ್ ನಲ್ಲಿ ಇಟ್ಟಂತ ವಾಹನಗಳು ತೆಗೆಯಲು ಗಸ್ತು ವಾಹನ ಟಾಸ್ಕ್ ಫೋರ್ಸ್ ಅನುಷ್ಠಾನಕ್ಕೆ ಬರಲಿ, ಶಾಲಾ ಮಕ್ಕಳು ನಾಗರಿಕರು, ವೃದ್ಧರು ರಸ್ತೆಗೆ ಇಳಿಯದೆ ಪುಟ್ ಪಾತ್ ನಲ್ಲಿ ಮುಕ್ತವಾಗಿ ಓಡಾಡುವಂತೆ ಮಾಡಿ. ಜನದಟ್ಟಣೆ ಪ್ರದೇಶದಲ್ಲಿ ಸಾರ್ವಜನಿಕರಿಗೆ ಪಾಲಿಕೆಯಿಂದ ತೆರೆದಿರುವ ಉಚಿತ ಶೌಚಾಲಯಗಳು ಬಹಳಷ್ಟು ಬೀಗ ಹಾಕಿವೆ, ಪಾಲಿಕೆಯಿಂದಲ್ಲೇ ದಿನಕ್ಕೆ ನಾಲ್ಕು ಬಾರಿ ಸ್ವಚ್ಛತೆಗೆ ಟೆಂಡರ್ ಕರೆದು ಸ್ವಚ್ಛತೆ ಮಾಡುತ್ತಿರುವಲ್ಲಿ ಕೆಲವು ಕಡೆ ಉಚಿತ ಎಂಬ ನಾಮಫಲಕ ತೆಗೆದು ಹಣ ಪಡೆಯಲಾಗುತ್ತಿದೆ ಅವುಗಳ ಸರಿಪಡಿಸಿ ಹಾಗೂ ಸ್ಮಾರ್ಟ್ ಸಿಟಿಯಿಂದ ನಿರ್ಮಿಸಿದ ಶೌಚಾಲಯಗಳು ಟೆಂಡರ್ ಕರೆದು ಸಾರ್ವಜನಿಕರ ಬಳಕೆಗೆ ಬರಲಿ. ಖಾಸಗಿ ಬಸ್ಟಾಂಡ್ ನಲ್ಲಿ ಇರುವ ಸಾರ್ವಜನಿಕರ ಶುದ್ಧ ಕುಡಿಯುವ ನೀರಿನ ಘಟಕ ಸರಿಯಾಗಿ ನೀರು ಬರುತ್ತಿಲ್ಲ ಸರಿಪಡಿಸಿ, ಹಾಗೂ ಅಲ್ಲಿ ಇರುವ ಶೌಚಾಲಯದಲ್ಲಿ ಪುರುಷರು ಹಾಗೂ ಮಹಿಳೆಯರಿಗೆ ಮೂತ್ರ ವಿಸರ್ಜನೆ ಉಚಿತ, ಶೌಚಾಲಯಕ್ಕೆ ಮಾತ್ರ ಹಣ ಇದ್ದರೂ ಕೂಡ ಮಹಿಳೆಯರಿಂದ ಮೂತ್ರ ವಿಸರ್ಜನೆಗೆ 10 ರೂಪಾಯಿ ಪಡೆಯುತ್ತಿರುವ ಬಗ್ಗೆ ಬಹಳಷ್ಟು ದೂರುಗಳು ಬರುತ್ತಿವೆ, ಅವುಗಳ ಸಮಸ್ಯೆಗಳನ್ನು ಸರಿ ಪಡಿಸಿ ಹಾಗೂ ಶೌಚಾಲಯದ ಮುಂದೆ 4x4 ಅಳತೆಯ ದೊಡ್ಡದೊಂದು ನಾಮಫಲಕ ಹಾಕಿ ಮಹಿಳೆಯರಿಗೆ ಹಾಗೂ ಪುರುಷರಿಗೆ ಮೂತ್ರ ವಿಸರ್ಜನೆ ಉಚಿತ, ಶೌಚಾಲಯಕ್ಕೆ ಪಾಲಿಕೆಯಿಂದ ನಿಗಧಿ ಮಾಡಿರುವ ಹಣ ಎಷ್ಟು ಎಂದು, ಹಾಗೂ ಅದರ ಸ್ವಚ್ಛತೆಯ ಟೆಂಡರ್ ಪಡೆದವರ ಹೆಸರು ಹಾಗೂ ಮೊಬೈಲ್ ನಂಬರ್ ಮತ್ತು ಏನಾದರೂ ದೂರುಗಳು ಇದ್ದಲ್ಲಿ ತಿಳಿಸಲು ಸಂಬಂಧಪಟ್ಟ ಅಧಿಕಾರಿಗಳ ಮೊಬೈಲ್ ನಂಬರ್ ಸಾರ್ವಜನಿಕವಾಗಿ ಪ್ರಕಟವಾಗಲಿ ಎಂದು ಮನವಿ ಮಾಡಿದರು. ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಆಯುಕ್ತರು ನಾನು ಈ ಪಾಲಿಕೆಗೆ ಹೊಸಬನೇನಲ್ಲ ಇಲ್ಲಿ ಇದ್ದು ಕಾರ್ಯ ನಿರ್ವಹಿಸಿ ಹೋದವನು, ಎಲ್ಲಾ ವಿಭಾಗದ ಅಧಿಕಾರಿಗಳಿಗೆ ವಿಶ್ವಾಸಕ್ಕೆ ತೆಗೆದುಕೊಂಡು ಕಾರ್ಯ ನಿರ್ವಹಿಸುತ್ತೇನೆ.
ಯಾವ ವಾರ್ಡ್ಗಳಿಗೆ ಯಾವ ಯಾವ ಅಧಿಕಾರಿಗಳು ಬರುತ್ತಾರೆ ಎಂದು ನಾಮಫಲಕದಲ್ಲಿ ಅವರ ಹೆಸರು ಹಾಗೂ ಮೊಬೈಲ್ ಸಂಖ್ಯೆ ಪ್ರಕಟಿಸುತ್ತೇನೆ. ಸಾರ್ವಜನಿಕರು ಪಾಲಿಕೆ ಕಚೇರಿಗೆ ಬರುವುದು ಬೇಡ, ತಮ್ಮ ಕೆಲಸಗಳು ಆಗದಿದ್ದಾಗ ಬಂದರೆ ಸಾಕು, ಪಾಲಿಕೆಯ ನನ್ನ ಕಚೇರಿಯ ಬಾಗಿಲು ಸಾರ್ವಜನಿಕರಿಗೆ ಸದಾ ತೆರೆದಿರುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪ್ರಕಾಶ್ ಹಾಗೂ ಇತರರು ಉಪಸ್ಥಿತರಿದ್ದರು.